ಇದು ರಾಹುಗ್ರಸ್ತ ಇದು ಗ್ರಹಣ ಆಗಿರೋದ್ರಿಂದ ಕೆಲವರಿಗೆ ಇದು ಬಂದು ರಾಹು ಯಾರ್ಯಾರಿಗೆ ಅವಲಂಬಿತವಾಗಿರುತ್ತೆ ಆ ಧಾನ್ಯತೆನ ವ್ಯವಸ್ಥೆ ಮಾಡಿಕೊಂಡು ಹನುಮನ್ ದೇವಸ್ಥಾನಕ್ಕೆ ಹೋಗ್ಬೋದು, ದುರ್ಗಾ ದೇವಸ್ಥಾನಕ್ಕೆ ಹೋಗ್ಬೋದು, ಮತ್ತು ಅವರು ಶಿವನ ಸನ್ನಿಧಾನಕ್ಕೂ ಹೋಗ್ಬೋದು. ಅದನ್ನು ಸ್ವೀಕಾರ ಕೊಟ್ಟು ಅಲ್ಲಿ ಒಂದು ಐದು ನಿಮಿಷ ಧ್ಯಾನಾಸಕ್ತರಾಗಿ ಅವರ ಮಾನಸಿಕ ಸ್ಥಿತಿ ದೈವತ್ವವಾಗಿ ಎಷ್ಟು ಹೊಂದಾಣಿಕೆ ಬರ್ತಾರೆ ಅದ್ರ ಮೇಲೆ ಪರಿಣಾಮ ಬೀರುತ್ತೆ. ದಾನದಿಂದಲೂ ಮತ್ತು ಮಾಡೋ ಭಕ್ತಿ ಭಾವಿಕತೆಯಿಂದ, ಜಪತಪತೆಯಿಂದಲೂ. ಇದು ಮಾನಸಿಕ ಪರಿಶುದ್ಧತೆ ಇದ್ದಾಗ ಮಾತ್ರ ಇದು ಲಭ್ಯ. ಮಾನಸಿಕವಾಗಿ ಏನೇನೋ ಇಟ್ಕೊಂಡು ನಾವು ಹುಚ್ಚುಭ್ರಾಂತಿಗಳು ಇಟ್ಕೊಂಡು ಏನೋ ಬೇಜವಾಬ್ದಾರಿಯಿಂದ ಕೂತ್ರೆ ಯಾವ ಕಾರ್ಯವೂ ಸಿದ್ಧಿ ಆಗಲ್ಲ. ಇರೋ ಸತ್ಯ ಅದು.
ಓಕೆ, ಏನು ಗುರುಗಳೇ, ನೀವು ಶನಿ ಪ್ರವೇಶದಿಂದ ಮೀನರಾಶಿಗೆ ಪ್ರವೇಶ ಮಾಡ್ತಾ ಇರೋದ್ರಿಂದ ಎರಡು ವರ್ಷಗಳ ಕಾಲ ಆತ ಅಲ್ಲೇ ಇರ್ತಾನೆ ಅಂದ್ರೆ ಆ ಎರಡೂವರೆ ವರ್ಷಗಳ ಕಾಲ, ಸರಿ ಆಯಿತು.
ಎರಡೂವರೆ
ಹಾಗಾದ್ರೆ ಆತನ ಈ ಎಂಟ್ರಿಯಿಂದ ಹನ್ನೆರಡು ರಾಶಿಗಳ ಮೇಲೆ ಪರಿಣಾಮ ಏನಾಗುತ್ತೆ? ವೆರಿ ಕ್ವಿಕ್ ಆಗಿ ಮೊದಲನೇ ಆರು ರಾಶಿ ತಗೊಳ್ಳೋದಾದ್ರೆ ಮೇಷಕ್ಕೆ ಹ್ಮ್ ಹ್ಮ್ ಅಂದ್ರೆ ಯಾರು ಬಂಪರ್ ಹೊಡಿತಾರೆ ಈ ಹನ್ನೆರಡು ರಾಶಿಲಿ ಹಂಗೆ ಹೇಳ್ಬಿಡೋಣ, ಆಡು ಭಾಷೆಯಲ್ಲೇ ಮಾತಾಡ್ಕೊಂಡು ಹೋಗೋಣ.
ಕ್ವಿಕ್ ಆಗಿ ಅಂತಂದ್ರೆ ಪಾಪಗ್ರಹಗಳು ಆ ಅಲ್ಲ, ಒಂದು ಒಂದು ಆರ್ಡ್ರಲ್ಲಿ ತಗೊಂಡು ಹೋಗೋಣ.
ಹಾಂ, ಓಕೆ,
ಮೊದಲು ಆರು ರಾಶಿ ನೋಡಿ. ಮೊದಲನೇದಾಗಿ ಮೇಷರಾಶಿಗೆ ಈಗ ಸಾಡೆ ಸಾತಿ ಪ್ರಾರಂಭ.
ಹ್ಮ್
ವೃಷಭ ರಾಶಿಯವರಿಗೆ ತುಂಬ ಬಂಪರ್.
ಹೌದಾ?
ಆ
ಹೌದು.
ಓಕೆ, ಹಾಂ ಹಾಂ
ವೃಷಭ ರಾಶಿಯವರಿಗೆ ಹೇಳ್ತೀನಿ, ಪಾಪಗ್ರಹಗಳು ಆರು ಮೂರು ಹನ್ನೊಂದರಲ್ಲಿ ಅತ್ಯುತ್ತಮವಾಗಿರುವಂತಹ ಶುಭ ಫಲಗಳನ್ನು ಕೊಡ್ತಾರೆ ಅಂತ ನಮಗೆ ಶಾಸ್ತ್ರದಲ್ಲಿ ಇರುವಂತಹ ನಿಯಮ.
ಹ್ಮ್ ಹ್ಮ್
ಮೇಷರಾಶಿಯವರಿಗೆ ವ್ಯಯ ಶನಿ ಹನ್ನೆರಡನೆಯ ಸ್ಥಾನಕ್ಕೆ ಶನಿಯ ಒಂದು ಯೋಗ ಬಂದಾಗ ಪತನಂ ನಿಲಯಂ ವಾಮಮಂಬಕೆ ಅಂತ ದ್ವಾದಶ ಸ್ಥಾನ, ಹನ್ನೆರಡನೇ ಸ್ಥಾನ ಪತನ, ಒಬ್ಬ ವ್ಯಕ್ತಿ ಬೀಳುವಂಥದ್ದು.
ಹ್ಮ್ ಹ್ಮ್
ಪತನ ಅಂದರೆ ಬೀಳೋದು ಅಂತ. ಹಾಗೆ ಈ ಬೀಳುವಂಥದ್ದು ಅಂತಂದರೆ ಬೀಳಿಸ್ಲಿಕ್ಕೆ ಶನಿ ಬರ್ತಾನೆ.
ಹ್ಮ್
ಅಂದರೆ ಬೀಳಿಸ್ಬಿಡ್ತಾರ ಮೇಷರಾಶಿಯವ್ರನ್ನೆಲ್ಲ ಅಂತಂದರೆ, ಮೊದಲನೇದಾಗಿ ವ್ಯಯದಲ್ಲಿ ಶನಿ ಬಂದಾಗ ಗೊತ್ತಿಲ್ಲದೆ ಇರುವಂತಹ ಕಡೆ ಸಾಕಷ್ಟು ಖರ್ಚುಗಳನ್ನು ಕೊಡ್ತಾನೆ.
ಹ್ಮ್ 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 ಆಯ ಕಡಿಮೆ, ವ್ಯಯ ಜಾಸ್ತಿ.
ವ್ಯಯಸ್ಥಾನ ಅಂತಂದರೆ ಖರ್ಚು ಅಂತ, ವ್ಯಯ ಆಗೋ ಇರುವಂಥದ್ದು, ವ್ಯಯ ಆಗುವಂಥದ್ದು, ಹೋಗುವಂಥದ್ದು.
ಹ್ಮ್ ಹ್ಮ್
ಹಾಗಾಗಿ ಯಾವುದರಲ್ಲಿ ನಿರೀಕ್ಷಣೆಯನ್ನು ಮಾಡಿರಲ್ಲ ಅಂತಹ ಕಾರ್ಯಗಳಲ್ಲಿ ವ್ಯಯ. ಶನಿ ಕಾರಕನಾಗಿರುವಂಥದ್ದು ಯಾಕೆ ಅಂತಂದರೆ ಕರ್ಮ, ಕರ್ಮಕಾರಕ. ಹಾಗಾಗಿ ಮಾಡುವಂತಹ ವೃತ್ತಿಯಲ್ಲಿ ಯಾರೋ ಒಬ್ಬ ಬರ್ತಾನೆ, ನೀವು ಇದ್ಯಾವುದೋ ಒಂದು ಮಾಡ್ತಾ ಇದ್ದೀರಾ, ಇದು ಸಾಕಾಗ್ತಿಲ್ಲ, ಹೊಸದಾಗಿ ಒಂದು ಇನ್ವೆಸ್ಟ್ ಮಾಡಿ, ಇಲ್ಲೊಂದು ದೊಡ್ಡದಾಗಿ ಒಂದು ಹೋಟ್ಲ್ ಮಾಡಿ ಅಂತಾರೆ.
ಹ್ಮ್
ಇರೋ ಇನ್ವೆಸ್ಟ್ಮೆಂಟನ್ನೆಲ್ಲ ತಗೊಂಡು ಹೋಗಿ ಅಲ್ಲಿ ಮಾಡ್ತಾರೆ.
ಅಂದ್ರೆ ಹಿಂದೆ ಮುಂದೆ ಯೋಚನೆ ಮಾಡಲ್ಲ, ಯಾರ್ದೋ ಮಾತಿ ಕಿವಿ ಕೊಡೋದು, ತಗೊಬಂದು ದುಡ್ಡು ಸುರಿಯೋದು ಅಂತ.
ಗ್ರಹಗಳ ಫಲ ಕೊಡೋದೇ ಹಾಗೆ.
ಹ್ಮ್ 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 ಹ್ಮ್
ಗ್ರಹಗಳು ಏನು ಮಾಡ್ತಾರೆ ಅಂತಂದರೆ ಅವರು ಕಾಯ್ಕೊಂಡಿರ್ತಾರೆ ನಮ್ಮನ್ನು ಕೆಳಗಡೆ ಹಾಕಿಸ್ಲಿಕ್ಕೆ. ಹಾಗಾಗಿ ಈ ಗ್ರಹಗಳು ಅವರು ನಾವು ಮಾಡಿರುವಂಥ ಕರ್ಮಗಳು ಅಕ್ಯುಮುಲೇಟ್ ಆಗಲಿ ಅಂತ ಕಾದು ಕಡೆಗೆ ಅವರ ಒಂದು ಸರದಿ ಬಂದಾಗ ಅವರು ಫಲ ಕೊಡ್ಲಿಕ್ಕೆ ರೆಡಿ ಇರ್ತಾರೆ. ಹಾಗಾಗಿ ಎರಡನೇ ಸ್ಥಾನದ ಬಲ ಇರಬೇಕು. ಮತ್ತೆ ಮೇಷರಾಶಿಗೆ ಏಕಾದಶಾಧಿಪತಿಯಾಗಿ ಕರ್ಮಾಧಿಪತಿಯಾಗಿರುವಂತಹ ಶನಿ ಮೇಷರಾಶಿಗೆ, ಹಾಗಾಗಿ ಲಾಭಾಧಿಪತಿನೂ ಅವನೇ, ಕರ್ಮಾಧಿಪತಿನೂ ಅವನೇ. ಅವನು ಯಾವಾಗ ವ್ಯಯಕ್ಕೆ ಬರ್ತಾನೆ, ನೂರಕ್ಕೆ ನೂರು ಅವರ ವೃತ್ತಿಯಲ್ಲಿ ಇನ್ವೆಸ್ಟ್ಮೆಂಟ್ ಪರವಾಗಿರುವಂತಹ ವ್ಯಯವೇ ಆಗುವಂಥದ್ದು.
ಹ್ಮ್ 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 ಓಕೆ
ಆಯ್ತಲ್ವಾ? ಇನ್ನು ಮೇಷರಾಶಿಯವರು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದರೆ ಎಚ್ಚರಿಕೆಯಿಂದ ಇರಬೇಕು. ಎರಡನೇ ಎಡ ಎಡಗಡೆ ಕಣ್ಣನ್ನ ಸ್ಥಾನವನ್ನು ತೋರಿಸುತ್ತೆ, ಹನ್ನೆರಡನೇ ಸ್ಥಾನ, ಲೆಫ್ಟ್ ಐಸ್.
ಓಕೆ
ಸೊ ಹಾಗಾಗಿ ಕಣ್ಣಿನಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಬರುವಂಥದ್ದು.
ಓಕೆ ಹಾಂ ಹಾಂ
ಶನಿ ಇರುವಂತಹ ಒಂದು ಸ್ಥಾನ ಬಂದು ಮೂರ್ಧನಿ ಅಂದ್ರೆ ತಲೆಯ ಮೇಲ್ಭಾಗ, ಹಾಗಾಗಿ ತಲೆನೋವಿನ ಒಂದು ಸಮಸ್ಯೆಗಳು ಬರುವಂಥದ್ದು, ಕಣ್ಣಿಗೆ ಸಂಬಂಧವಾಗಿ ತಲೆನೋವು ಬರುವಂಥದ್ದು. ಅಂದ್ರೆ ಕಣ್ಣಲ್ಲಿ ಸೈಟ್ ಬಂದು ತಲೆನೋವು ಬರೋ ಥರದ್ದು ಮೇಷರಾಶಿಯವರಿಗೆ ಕನ್ನಡಕ ಒಂದಷ್ಟು ಜನಕ್ಕೆ ಬರುತ್ತೆ ಈ ಒಂದು ಕಾಲದಲ್ಲಿ. ಇದರ ಜೊತೆಗೆ
ಇದೆಲ್ಲ ಗ್ರಹಣದ ಇಂಪ್ಯಾಕ್ಟಾ?
ಇಲ್ಲ, ಇದು ಶನಿಯ ಒಂದು ಸಂಚಾರದ
ಶನಿ ಪ್ರಭಾವ, ಅದು
ಓಕೆ, ಶನಿ ಪ್ರಭಾವ.
ಗ್ರಹಣ ಅನ್ನುವಂಥದ್ದು ತಾತ್ಕಾಲಿಕ.
ಅಂದ್ರೆ ಎರಡೂವರೆ ವರ್ಷಗಳ ಕಾಲ ಇದನ್ನೆಲ್ಲ ಫೇಸ್ ಮಾಡ್ಬೇಕು ಅವರು.
ಹಾ, ಎರಡೂವರೆ ವರ್ಷ ಎರಡೂವರೆ ವರ್ಷ ಇದು ಪೂರ್ಣವಾಗಿ ಈಗ ಮೇಷರಾಶಿಯವರಿಗೆ ಈ ರೀತಿಯಾಗಿರುವಂಥ ಸಮಸ್ಯೆ.
ಓಕೆ
ಮತ್ತೆ ನಿಮಗೆ ಇವಾಗ ಸಹಜವಾಗಿ ಪ್ರಶ್ನೆ ಬರ್ತಿರೋದು, ಸಣ್ಣ ಮಕ್ಕಳಿಗೆ ಹಂಗಂದ್ರೆ ಇದೆಲ್ಲ ಎಫೆಕ್ಟ್ ಆಗತ್ತಾ ಅಂತ.
ಓಕೆ
ಇಲ್ಲ, ಸಣ್ಣ ಮಕ್ಕಳಿಗೆ ಎಫೆಕ್ಟ್ ಆಗಲ್ಲ. ಯಾಕೆಂದ್ರೆ ಬಾಲಶನಿ ಅಂತ ಐದು ವರ್ಷದಿಂದ ಒಂದು ಹನ್ನೆರಡು ವರ್ಷದೊಳಗಡೆ ಬರುವಂಥ ಶನಿ ಬಾಲಶನಿ ಅಂತ ಕರಿತೀವಿ.
ಹಾಂ ಹಾಂ
ಹಾಗಾಗಿ ಬಾಲಶನಿಯಲ್ಲಿ ಮಕ್ಕಳಿಗೆ ಅಂತ ಏನು ತೊಂದರೆ ಆಗಲ್ಲ.
ಹ್ಞೂ ಹ್ಞೂ
ಐದು ವರ್ಷದ ಒಳಗಿನ ಮಕ್ಕಳಿಗೆ ಫಸ್ಟ್ ಆಫ್ ಆಲ್ ಈ ಗ್ರಹಗತಿಗಳು ಅಷ್ಟು ತುಂಬ ಗಟ್ಟಿಯಾಗಿ ಎಫೆಕ್ಟೇ ಆಗಲ್ಲ. ಅದಕ್ಕೆ ಬ್ರಹ್ಮಚೈತನ್ಯ ಅಂತ ಕರಿತೀವಿ.
ಹ್ಞೂ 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 ಹ್ಞೂ
ಅಂದರೆ ಬ್ರಹ್ಮಚೈತನ್ಯ, ಬ್ರಹ್ಮನ ಒಂದು ಅವಕ್ಕೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅನ್ನೋದಿರಲ್ಲ.
ಗೊತ್ತಾಗಲ್ಲ.
ಇವ್ರು ಒಳ್ಳೆಯವರು ಇವ್ರು ಕೆಟ್ಟವರು ಅನ್ನೋದಿರಲ್ಲ, ಎಲ್ಲ ಒಳ್ಳೇದೇನೆ.
ಹ್ಞೂ
ಹಾಗಾಗಿ ಅಂತಹ ಮಕ್ಕಳಲ್ಲಿ ಯಾವಾಗ ನಾನು ಅನ್ನುವಂಥದ್ದು ಬರುತ್ತೆ ಅವಾಗಲೇ ಗ್ರಹಗಳ ಫಲ ಕೊಡೋದಕ್ಕೆ ಶುರುವಾಗೋದು. ಹಾಗಾಗಿ ಮಕ್ಕಳಿಗೆ ಆ ಥರ ಸ್ವಾರ್ಥ ಇರಲ್ಲ, ಹಾಗಾಗಿ ಮಕ್ಕಳಿಗಿರಲ್ಲ. ಇನ್ನು ನೆಕ್ಸ್ಟು ವೃಷಭ ರಾಶಿಯವರಿಗೆ ನೋಡೋದಾದ್ರೆ ಹನ್ನೊಂದನೇ ಮನೆಗೆ ಶನಿಯ ಸಂಚಾರ, ಮತ್ತೆ ಗುರುವಿನ ಸಂಚಾರವೂ ಕೂಡ ಎರಡನೇ ಮನೆಗೆ ಆಗ್ತಿರುವಂಥದ್ದು.
ಓಕೆ. ವೃಷಭ
ಆಯ ಇದು ಭರ್ತವ್ಯಂ ಅಖಿಲಂ ವಿತ್ತಂ ವಾಣಿ ಚಕ್ಷುಶ್ಚ ದಕ್ಷಿಣಂ ಇವೆಲ್ಲ ಹೇಳುವಂತಹ ಸ್ಥಾನವನ್ನು ನಾವು ದ್ವಿತೀಯ ಸ್ಥಾನ ಅಂತ ಕರಿತೀವಿ. ಕುಟುಂಬ ಸ್ಥಾನ, ವಾಕ್ ಸ್ಥಾನ, ಮತ್ತೆ ಧನಸ್ಥಾನ, ಇವೆಲ್ಲ ಮನೆ ಮನೆ ವಾಸ ಮಾಡುವಂತಹ ಒಂದು ಸ್ಥಾನ, ಇವೆಲ್ಲವನ್ನ ನಾವು ದ್ವಿತೀಯ ಸ್ಥಾನ ಅಂತ ಕರಿತೀವಿ.
ಹ್ಞೂ
ಎರಡನೇ ಮನೆಗೆ ಗುರುವಿನ ಒಂದು ಸಂಚಾರ ಆಗುವಂಥದ್ದು ಅತ್ಯಂತ ಶುಭದಾಯಕ. ಮತ್ತೆ ಶನಿಯ ಸಂಚಾರ ಹನ್ನೊಂದನೇ ಮನೆಯಲ್ಲಿ ಆಗುವಂಥದ್ದು, ಎಲ್ಲಾ ಗ್ರಹಗಳು ಹನ್ನೊಂದನೇ ಮನೆಯಲ್ಲಿ ಶುಭ ಫಲನೇ ಕೊಡ್ತಾರೆ ಅಂತ.
ಓಕೆ. ಹ್ಞೂ ಹ್ಞೂ
ಎಲ್ಲಾ ಗ್ರಹಗಳು ಎಲ್ಲಿ ಒಳ್ಳೆಯವರಾಗಿರ್ತಾರೆ, ಎಲ್ಲ ರಾಜಕಾರಣಿಗಳು ಎಲ್ಲಿ ಒಳ್ಳೆಯವರಾಗಿರ್ತಾರೆ ಅನ್ನೋ ರೀತಿಯಲ್ಲಿ ಗ್ರಹಗಳೆಲ್ಲರೂ ಒಳ್ಳೆಯದಾಗಿರುವಂತಹ ಒಂದು ಸ್ಥಾನ ಅಂತಂದ್ರೆ ಏಕಾದಶ ಸ್ಥಾನ ಅಂತ ಕರಿತೀವಿ. ಏಕಾದಶ ಸ್ಥಾನದಲ್ಲಿ ಯಾವಾಗ ಶನಿಯ ಸಂಚಾರ ಆಗತ್ತೆ ಕೆಲಸದ ವಿಚಾರದಲ್ಲಿ, ಯಾಕೆಂದ್ರೆ ನವಮಾಧಿಪತಿ ಮತ್ತೆ ದಶಮಾಧಿಪತಿ, ಭಾಗ್ಯಾಧಿಪತಿ ಕರ್ಮಾಧಿಪತಿಯಾಗಿರುವಂತಹ ಶನಿ ಯಾವಾಗ ಏಕಾದಶದಲ್ಲಿ ಬರ್ತಾನೆ, ಅತ್ಯಂತ ಅನುಕೂಲವಾಗಿರುವಂತಹ ವೃತ್ತಿಯಲ್ಲಿ ಅಭಿವೃದ್ಧಿಯನ್ನ, ಒಳ್ಳೆಯ ಒಂದು ಸ್ಥಾನವನ್ನ, ಒಳ್ಳೆ ರೀತಿಯಾಗಿರುವಂತಹ ಒಂದು ಪೊಸಿಷನ್, ಮತ್ತೆ ಗುರುವಿನ ಸ್ಥಾನದಲ್ಲಿ ಯಾವಾಗ ಶನಿ ಸಂಚಾರವನ್ನ ಮಾಡ್ತಿರ್ತಾನೆ ಅಂತ ಒಂದು ಸಮಯದಲ್ಲಿ ಒಂದು ವೇಳೆ ಅದು ನಮಗೆ ಅನುಕೂಲವಾಗಿದ್ರೆ, ಪ್ರತಿಕೂಲವಲ್ಲದೆ ಇದ್ರೆ ಆ ಸಮಯದಲ್ಲಿ ಒಳ್ಳೆಯ ಒಂದು ಸ್ಥಾನಮಾನವನ್ನ ಕಲ್ಪಿಸಿ ಕೊಡ್ತಾನೆ.
ಹೌದಾ? ಹ್ಞೂ ಹ್ಞೂ
ವೃಷಭ ರಾಶಿಯವರಿಗೆ ಗುರುವಿನ ಬಲವೂ ಇದೆ, ಶನಿಯ ಬಲವೂ ಇದೆ. ಶನಿ ಅಂತಂದ್ರೆ ಪಾಪಕರ್ಮ, ಪಾಪಕರ್ ಶನಿ ಬಲ ಇದೆ ಅಂದ್ರೆ ಪಾಪಕರ್ಮ ಇಲ್ಲ ಇವಾಗ ಅಂತ ಅರ್ಥ.
ಹ್ಞೂ ಹ್ಞೂ ಹ್ಞೂ
ಗುರು ಬಲ ಇದೆ ಅಂತಂದ್ರೆ ಪುಣ್ಯ ಇವಾಗ ಇದೆ ಅಂತ ಅರ್ಥ. ಹಾಗಾಗಿ ಎರಡೂ ಪಾಸಿಟಿವ್. ಈ ಗುರು ಮತ್ತು ಶನಿಯ ಬಲದಿಂದ ಒಂದು ವರ್ಷದಲ್ಲಿ ವೃಷಭ ರಾಶಿಯವರಿಗೆ ಒಳ್ಳೆಯದಾಗುವಂತಹ ಒಂದು ಸೂಚನೆಗಳು. ಅದರಲ್ಲೂ ಅಲ್ಲ, ಅಂದ್ರೆ ಒಂದು ಗುರು ಬಲವೂ ಜಾಸ್ತಿ ಹೆಚ್ಚಾಗಿರೋದು ಒಂದು ವರ್ಷ, ಇನ್ನು ಒಂದು ವರ್ಷ.
ಎರಡೂವರೆ ವರ್ಷದಲ್ಲಿ ಒಂದು ವರ್ಷನಾ? ಓಕೆ, ಈ ವರ್ಷನಾ?
ಹೌದು, ಈ ವರ್ಷ ಯುಗಾದಿಯಿಂದ ಯುಗಾದಿ ಅಂತ ಅಂದ್ಕೊಳ್ಳಿ.
ಈ ವರ್ಷ ಅಂದರೆ ಈಗ ಏಪ್ರಿಲ್. ಹಾಂ, ಓಕೆ
ಈ ವರ್ಷ ತುಂಬಾ ಅದ್ಭುತವಾಗಿರುವಂತಹ ಒಂದು ಸಾಧ್ಯತೆಗಳಿದೆ. ವೃಷಭ ರಾಶಿಯವರಿಗೆ ತುಂಬಾ ಶುಭ ಫಲಗಳನ್ನು ನಿರೀಕ್ಷಣೆಯನ್ನ ಮಾಡಬಹುದು. ಅದರಲ್ಲಿ ನಾಲ್ಕನೇ ಸ್ಥಾನಕ್ಕೆ ಕೇತುವಿನ ಸಂಚಾರ ಆದ ನಂತರ, ಅಂದ್ರೆ ಜುಲೈ ತಿಂಗಳ ನಂತರದಲ್ಲಿ ಸ್ವಲ್ಪ ತಾಯಿಗೆ ಮತ್ತೆ ಭೂಮಿ ಮನೆ ವಿಚಾರದಲ್ಲಿ ಸ್ವಲ್ಪ ಏನೋ ಒಂದಷ್ಟು ಗೊಂದಲಗಳನ್ನ ಕೊಡ್ಬೋದು. ಒಂದು ಇಪ್ಪತ್ತು ಪರ್ಸೆಂಟ್ ಅಂತ ನಾವು ಅದನ್ನ ಯೋಚನೆ ಇಟ್ಕೋಬಹುದು. ಎಪ್ಪತ್ತು ಭಾಗದಷ್ಟು ನಮಗೆ ಶುಭ ಫಲಗಳನ್ನ ನಿರೀಕ್ಷಣೆ ಮಾಡ್ಬೋದು ವೃಷಭ ರಾಶಿಯವರು. ಮತ್ತೆ ಇದನ್ನ ಹೇಳಿದ ತಕ್ಷಣ ಇದನ್ನ ಕಟ್ ಮಾಡಿ ಕರೆಕ್ಟಾಗಿ ಒಂದು ವಿಡಿಯೋ ಹಾಕಿದ ತಕ್ಷಣ ಕೆಲವರು ಹಾಕ್ತಾ ಇರ್ತಾರೆ, ಹೇಳ್ತಾರೆ ಸ್ವಾಮಿ ಹಾಗಾದ್ರೆ ವೃಷಭ ರಾಶಿ
ನಂದು ವೃಷಭ ರಾಶಿನೇ ಹಿಂಗಾಗುತ್ತಲ್ಲ ಯಾಕೆ ಅಂತ ಹಾಕ್ತಾರೆ.
ನಮ್ಗೆ ಒಳ್ಳೇದಾಗ್ತಿಲ್ಲ.
ಹೌದು.
ಇದಕ್ಕೆ ಕಾರಣ ಏನು ಅಂತಂದ್ರೆ ಹೆಸರು ಮೇಲೆ ರಾಶಿ ಬರಲ್ಲ.
ಹಾ ಓಕೆ, ಮತ್ತೆ
ರಾಶಿ ನಕ್ಷತ್ರ ನೋಡ್ಕೊಂಡು ಹೆಸರಿಡೋ ಸಂಪ್ರದಾಯ ಇದೆ ವಿನಃ ಹೆಸರು ಏನನ್ನ ಇಟ್ಕೊಂಡಿರ್ತಾರೆ ಅದ್ರ ಮೇಲೆ ರಾಶಿ ಬರಲ್ಲ. ಎಷ್ಟೋ ಜನ ಅವ್ರ ಹೆಸರು ಏನು ಅಕ್ಷರ ಇದೆ ಅದ್ರ ಮೇಲೆ ರಾಶಿ ಅಂತ ಅಂದ್ಕೊಂಡ್ಬಿಟ್ಟಿರ್ತಾರೆ. ನಿಮ್ ರಾಶಿ ಏನು ನಕ್ಷತ್ರ ಏನು ಅಂತ ಯಾರು ಕೇಳಿದ್ರೆ ನನ್ನ ಹೆಸರು ಇದು, ಇದಕ್ಕೆ ಯಾವ ರಾಶಿ ಬರತ್ತೆ ಅಂತ ಕೇಳುವಂತಹ ಒಂದು ಪದ್ಧತಿ. ಹಾಗಾಗಿ ರಾಶಿ ಮೇಲೆ ಹೆಸರಲ್ಲ, ರಾಶಿ ಮೇಲೆ ಹೆಸರು, ಹೆಸರ ಮೇಲೆ ರಾಶಿ ಅಲ್ಲ.
ಓಕೆ,
ಅವ್ರು ಹುಟ್ಟಿದಂತಹ
ಹಾ ನನಗಿದ್ರ ಜೊತೆಗೆ ಒಂದು ಎಸ್ ಇದನ್ನೇ ನಾವು ಬ್ರೇಕಲ್ಲೂ ಮಾತಾಡ್ತಾ ಇದ್ದಿದ್ದು. ಇತ್ತೀಚಿನ ದಿನಗಳಲ್ಲಿ ಹೆಸರುಗಳನ್ನು ಹುಡುಕೋದೇ ಒಂದು ತಾಪತ್ರಯ ಆಗ್ಬಿಟ್ಟಿದೆ. ಆಮೇಲೆ ಮಗು ಅದು ಕೂಸುಟೋಕ್ಕಿಂತ ಮುಂಚೆ ಕುಲವೇ ಹೋಲ್ಸಿದ್ರು ಅನ್ನೋ ರೀತಿಯಲ್ಲಿ ಮಗು ಹುಟ್ಟಿರಲ್ಲ, ಗಂಡ ಹೆಣ್ಣ ಗೊತ್ತಿಲ್ಲ, ಗಂಡ ಆದ್ರೆ ಇಷ್ಟ ಹೆಸರು, ಹೆಣ್ಮಗು ಆದ್ರೆ ಇಷ್ಟ ಹೆಸರು ಅಂತ ಒಂದು ಲಿಸ್ಟೇ ರೆಡಿ ಮಾಡ್ಕೊಂಡಿರ್ತೀವಿ. ಬಟ್ ಆ ಮಗುವಿನ ಜಾತಕಕ್ಕೆ ಟೈಮಿಗೆ ಬರುವಂಥದ್ದು ಅಕ್ಷರಗಳು ಬೇರೆ ಬೇರೆ. ಚೆನ್ನಾಗಿರ್ಲಿ ಸ್ಕೂಲಲ್ಲಿ ಕರೆಯೋಕೆ ಅಂದ್ಕೊಂಡು ಬೇರೆ ಹೆಸರಿಟ್ಬಿಡ್ತೀವಿ.
ಒಳ್ಳೆ ಪ್ರಶ್ನೆ. ಎರಡು ಇದಕ್ಕೆ ಎರಡು ಒಂದು ಪ್ರಶ್ನೆ ನಿಮ್ಮದು, ಎರಡು ಉತ್ತರ ಕೊಡ್ತೀನಿ ಇದಕ್ಕೆ.
ಹ್ಮ್ ಹ್ಮ್ ಕೊಡಿ
ಮೊದಲನೇದಾಗಿ ಇವತ್ತು ಗೂಗಲಲ್ಲಿ ನೋಡಿಕೊಂಡು ತುಂಬ ಅಪಭ್ರಂಶವಾಗಿರುವಂಥ ಹೆಸರಿಡ್ತಾರೆ, ಅರ್ಥ ಆಯ್ತಲ್ಲ?
ಹೆಸರುಗಳು. ಎಸ್ ಎಸ್ ಎಸ್
ಕಿಯಾಂಶ್ ಅಂತ ಒಂದು ಹೆಸರಿಡ್ತಾರೆ.
ಹ್ಮ್ ಓಕೆ
ಯಾರು ಇಟ್ಕೊಂಡಿದ್ರೆ ಅದು ಅನ್ಯತಾ ಭಾವಿಸ್ಬೇಡಿ. ಆದರೆ ಸಂಸ್ಕೃತದಲ್ಲಿ ಆ ಕಿಯಾಂಶ್ ಅನ್ನೋದಕ್ಕೆ ಯಾವುದೂ ಅರ್ಥ ಇಲ್ಲ. ಅಂಶ ಅಂದರೆ ಅದರ ಒಂದು ಭಾಗ ಅಂತ.
ಓಕೆ
ಶಿವಾಂಶ ಅಂತ ಇಟ್ಟರೆ ಅಥವಾ ರುದ್ರಾಂಶ ಅಂತ ಇಟ್ಟರೆ ಒಂದು ಅರ್ಥ ಇದೆ, ಶಿವನ ಒಂದು ಅಂಶ ಅನ್ನುವಂಥ ರೀತಿಯಲ್ಲಿ.
ಹ್ಮ್ ಶಿವನ ಹೆಸರು
ಕಿಯಾಂಶ ಅಂದ್ರೆ ಏನು?
ಏನು?
ಕಿಯಾ ಕಾರಿನ ಒಂದು ಅಂಶ ಅಂತ ಹೇಳ್ಬೋದು. ಹಾಗೆ ತುಂಬ ಅಪಭ್ರಂಶವಾಗಿರುವಂತಹ ಅರ್ಥಗಳು ಇವತ್ತು ಗೂಗಲ್ನಲ್ಲಿ ಇದೆ.
ಹ್ಮ್
ಆದರೆ ನಮ್ಮ ಪೂರ್ವಿಕರು ಒಂದು ಮಕ್ಕಳಿಗೆ ಹೆಸರಿಡಬೇಕು ಅಂತಂದ್ರೆ ಎರಡು ಮೂರು ವಿಧಾನ ಪಾಲಿಸೋರು.
ಓಕೆ
ಒಂದು ಸಹಸ್ರನಾಮವನ್ನು ನೋಡಿ ಹೆಸರು, ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ ಅಂತ ನಮಗೆ ಪ್ರಚಲಿತವಾಗಿರುವಂಥ ಎರಡು ಸ್ತೋತ್ರಗಳ ಸಂಗ್ರಹ ಇದೆ.
ಹ್ಮ್
ಈ ಸ್ತೋತ್ರಗಳ ಸಂಗ್ರಹದಲ್ಲಿ ಸಾವಿರ ಹೆಸರು ಬರುತ್ತೆ ದೇವಿದು, ಸಾವಿರ ಹೆಸರು ಬರುತ್ತೆ ವಿಷ್ಣುದು. ಒಂದ್ ಸಾವಿರ ಹೆಸರು ಕೊಟ್ರೆ ಯಾರು ಒಂದು ನಾಲ್ಕು ಅಥವಾ ಒಂದು ಎರಡು ಇಡ್ ಒಂದು ಒಂದು ಮಾಡಿ ಇಡ್ಬೋದು.
ಸೆಲೆಕ್ಟ್ ಮಾಡ್ಕೊಳ್ಳೋದು ಅಂತ. ಹ್ಮ್
ಹಾಗಾಗಿ ವಿಷ್ಣು ಸಹಸ್ರನಾಮ ನೋಡಿ ಹೆಸರಿಡೋರು.
ಹ್ಮ್ ಹ್ಮ್
ಪ್ರದ್ಯುಮ್ನ, ಅನಿರುದ್ಧ, ಪುರುಷೋತ್ತಮ, ಇದೇ ತರ ಹೆಸರೇ. ಕೃಷ್ಣಮೂರ್ತಿ, ಶ್ರೀನಿವಾಸ ಮೂರ್ತಿ, ವೆಂಕಟೇಶ ಮೂರ್ತಿ, ಇದೇ ತರದ ಹೆಸರೇ ನಮ್ಮಲ್ಲಿ ಇಡ್ತಾ ಇದ್ದಿದ್ದು.
ಸಮಾನಾರ್ಥಕ ಪದಗಳು, ಒಂದು ದೇವರಿನ ಸಮಾನಾರ್ಥಕ ಪದಗಳು ಅಷ್ಟೇ ಹೆಸರಿಂದು. ಹಾ
ಆಯ್ತಲ್ವಾ? ಶಿವ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮದಿಂದ ಹೆಸರಿಡ್ಬೋದು ಅಂತ. ಇದರ ಜೊತೆಗೆ ಇನ್ನೊಂದಿತ್ತು, ಹಿಂದಿನವರ ಹೆಸರನ್ನ ಮಕ್ಕಳಿಗಿಡೋರು.
ಓಕೆ.
ಅವ್ರ ಪೂರ್ವಜರ ಹೆಸರನ್ನ.
ಅಂದರೆ ಪೂರ್ವ ಆ ಪೂರ್ವಿಕರ ಹೆಸರು ಮರಿಬಾರ್ದು ಅಂತ. ನಾಳೆ ಈ ಮಗ ಶ್ರಾದ್ದ ಮಾಡ್ಬೇಕಾರೆ ಅವ್ರ ಅವನ ಹೆಸರೇನಿರುತ್ತೋ ಅವ್ರ ತಾತನ ಹೆಸರು ಅದೇ ಇರುತ್ತೆ ಅಥವಾ ಮುತ್ತಾತನ ಹೆಸರು ಅದೇ ಇರುತ್ತೆ.
ಅದೇ ಇರುತ್ತೆ. ಹ್ಮ್ ಹ್ಮ್
ಅಂದರೆ ಇದೊಂದು ಸಂಪ್ರದಾಯ, ಹಿಂದಿನವ್ರನ್ನ ನಾವು ಮರಿಬಾರ್ದು. ನಾವು ರಾಜರಲ್ಲೂ ಅದೇ ಥರ ನೋಡ್ತೀವಿ. ಅದೇ ಕೃಷ್ಣದೇವರಾಯ ಮತ್ತು ಅವರ ಮೊಮ್ಮಕ್ಕಳಲ್ಲೂ ಕೃಷ್ಣದೇವರಾಯ ಅಂತಿರ್ತಾರೆ, ಈ ಥರದನ್ನು ನಾವು ನೋಡ್ತೀವಿ. ಇದು ಒಂದು ಒಂದು ವಿಧಾನ. ಇದು ಬಿಟ್ಟರೆ ಇನ್ನೊಂದು ವಿಧಾನ ಏನು ಅಂದರೆ ಕುಲದೇವರ ಹೆಸರನ್ನ ಇಡೋರು.
ಓಕೆ, ಅಂದ್ರೆ ಮನೆ ದೇವ್ರಂತೀವಲ್ಲ, ಹ್ಮ್, ಕುಲ ಒಂದೇ.
ಈಗ ಮನೆ ದೇವರು, ಹಾಂ ಮನೆ ದೇವರು ಕುಲದೇವರು ಎರಡು. ಸೊ ಇವಾಗ ಈ ಒಂದು ಹಾಗಾದರೆ ಒಂದು ನಕ್ಷತ್ರಕ್ಕೆ ಒಂದು ಅಕ್ಷರ ಅಂತ ಬರುತ್ತಲ್ಲ, ಅದರ ಹೆಸರೇನು ಅನ್ನುವಂಥದ್ದು ಕೂಡ ಒಂದು ಕಾಲದಲ್ಲಿ ಯಾವಾಗ ಈ ಟೈಮನ್ನು ನೋಡುವಂತಹ ಒಂದು ಪದ್ಧತಿ ಅನ್ನುವಂಥದ್ದು ನಮ್ಮಲ್ಲಿ ಅಷ್ಟು ಗಟ್ಟಿಯಾಗಿರಲಿಲ್ಲ.
ಹ್ಮ್
ಎಲ್ಲರಿಗೂ ಟೈಮಿನ ಆಕ್ಸೆಸ್ ಅನ್ನೋ ಥರದ್ದು ಇರಲಿಲ್ಲ, ಎಲ್ಲರಿಗೂ ಟೈಮ್ ನೋಡೋದಕ್ಕೆ ಬರ್ತಿರ್ಲಿಲ್ಲ. ಒಂದು ಆವ್ರೇಜ್ ಆಗಿ ನೋಡೋರು ಎಲ್ಲರೂ ಅಷ್ಟೆ, ಗೊತ್ತಿತ್ತು ಸೂರ್ಯ ನೆತ್ತಿ ಮೇಲೆ ಬರೋದು ಕರೆಕ್ಟಾಗಿ ಹೇಳಿದ್ರಿ.
ಸೂರ್ಯ ನೆತ್ತಿ ಮೇಲೆ ಬಂದಾಗ ಹೇಗೆ ನೆರಳು ಹೇಗೆ ಹೋಗುತ್ತೆ ಅಂತ. ಹ್ಮ್
ಅವಾಗ ಏನಾಗ್ತಿತ್ತು, ಆ ಟೈಮನ್ನು ನೋಡೋಕ್ಕೆ ಗೊತ್ತಿದ್ದಂಥವ್ರು ಕೆಲವರು ಜೋಯಿಸ್ರು ಮಾತ್ರ, ಗೊತ್ತಿರೋಂಥವ್ರು ಕಡಿಮೆ.
ಹ್ಮ್
ಅದನ್ನು ಮಾ ಯಾಕೆ ಅವ್ರ ಕೆಲಸ ಅದೇ, ಎಲ್ಲ ರೈತಾಪಿ ಜನರು ಒಕ್ಕಲ್ತನ ಮಾಡೋರ್ಗೆಲ್ಲರಿಗೂ ಟೈಮ್ ನೋಡೋದು, ಆ ಗ್ರಹಗಳನ್ನು ಕ್ಯಾಲ್ಕುಲೇಟ್ ಮಾಡೋದು ಬರ್ತಿರ್ಲಿಲ್ಲ. ಆದ ಕಾರಣ ಅವರು ಅವಾಗ ಹೋಗಿ ಇಂತಹ ಸಮಯದಲ್ಲಿ ಮಗು ಆಗಿದೆ ಅನ್ನೋದನ್ನ ಅವರು ನಿಗದಿ ಮಾಡಿಕೊಂಡ್ರೆ ಅವರು ಒಂದು ಅಕ್ಷರ ಕೊಡೋ.
ಹೌದಲ್ವಾ?